ಸದಲಗಾ ನಗರದ ಆದರ್ಶ ಕೋ ಆಪರೇಟಿವ್ ಸೊಸೈಟಿ ಲಿಮಿಟೆಡ್ ಸದಲಗಾ ಇದರ ಆರನೆಯ ವಾರ್ಷಿಕ ಮಹಾಸಭೆ ಇಂದು ಉತ್ಸಾಹಭರಿತ ವಾತಾವರಣದಲ್ಲಿ ಮುಕ್ತಾಯಗೊಂಡಿತು. ಸದಲಗಾ ಮತ್ತು ಸದಲಗಾ ನಗರದ ವ್ಯಾಪ್ತಿಯ ಸಮಾಜ ಆರ್ಥಿಕ ದುರ್ಬಲ ವರ್ಗದವರಿಗೆ ಧನ ಸಹಾಯ ಮಾಡುವ ಮೂಲಕ ಅಲ್ಪಾವಧಿ ಶಾಖೆ ಗಳಿಸಿದ ಆದರ್ಶ ಸಹಕಾರಿ ಸಂಘದ ಆರನೇ ವಾರ್ಷಿಕ ಮಹಾಸಭೆಯು ನಂಬಿಕೆ ನಿಮ್ಮದು ಮತ್ತು ಸೇವೆ ನಮ್ಮದು ಎಂದು ಸದಲಗಾ ಓಂ ವಿವಿಧೇಶ ಸಭಾಂಗಣದಲ್ಲಿ ಸಂಸ್ಥೆಯ ಅಧ್ಯಕ್ಷ ಅಮೋಲ್ ಪಾಟೀಲ್, ಸಂಸ್ಥೆಯ ಸಂಪಾದಕ ಬಾಹುಬಲಿ ಕಾಳ್ಜೆ ಹಾಗೂ ನಿರ್ದೇಶಕ ಸಮಸ್ತ ಸಾನ್ನಿಧ್ಯ ಇಂದು ಲವಲವಿಕೆಯಿಂದ ವಾತಾವರಣದಲ್ಲಿ ನಡೆಯಿತು. 2023-2024ರ ಆರ್ಥಿಕ ವರ್ಷದ ಸಂಸ್ಥೆಯ 17 ಕೋಟಿ ಠೇವಣಿಗಳು ಗ್ರಹಿಸಿದ ಮತ್ತು ಸಂಸ್ಥೆಯ ಸದಸ್ಯರಿಗೆ ಸಾಲವಾಗಿ 14 ಕೋಟಿ ಮೊತ್ತವನ್ನು ವಿತರಿಸಿ, ಈ ಆರ್ಥಿಕ ವರ್ಷದಲ್ಲಿ ಸಂಸ್ಥೆಯ ನಿವ್ವಳ ಲಾಭ 18,00,451 ರೂಪಾಯಿಗಳಾಗಿದ್ದು, ಸದಸ್ಯರಿಗೆ 20% ಡಿವಿಡೆಂಡ್ ನೀಡಿದ ಸದಲಗಾ ನಗರದ ಏಕೈಕ ಸಂಸ್ಥೆಯಾಗಿದೆ. ಈ ಅಭಿಪ್ರಾಯವನ್ನು ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷ ಶ್ರೀ ಬಾಹುಬಲಿ ಪಾಟೀಲ್ ತಮ್ಮ ಭಾಷಣದಲ್ಲಿ ವ್ಯಕ್ತಪಡಿಸಿದರು. ಈ ಸಂಸ್ಥೆಯ ಮೂರು ಶಾಖೆಗಳಿದ್ದು, ಎರಡು ಹೊಸ ಶಾಖೆಗಳು ಉದ್ಘಾಟನೆಗೆ ಕಾಯ್ತಾ ಎಂದು ಅವರು ಒತ್ತಿ ಹೇಳಿದರು. ಆರಂಭದಲ್ಲಿ ಸಂಸ್ಥೆಯ ಕಾರ್ಯದರ್ಶಿ ಸಂತೋಷ್ ಮಂಡಳವಾಳ್ ವರದಿ ವಾಚಿಸಿ ಅಹವಾಲು ಮಂಡಿಸಿದರು. ಇದೇ ಸಂದರ್ಭದಲ್ಲಿ ಸದಲಗಾ ನಗರದ ಅತ್ಯುತ್ತಮ ಕಾರ್ಯ ನಿರ್ವಹಿಸಿದ ಏಳು ಮಂದಿ ಸಮಾಜ ಸೇವಕರಿಗೆ ಸಂಸ್ಥೆಯ ವತಿಯಿಂದ ಶಾಲ್ ಶ್ರೀಫಲ ಅವರಿಗೆ ಗೌರವ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಈ ವಾರ್ಷಿಕ ಮಹಾಸಭೆಯ ಸಂಸ್ಥೆಯ ಉಪಾಧ್ಯಕ್ಷ ರಾಮು ಕಾಳಜೆ, ಬಾರ್ಗವಾಡೆ ಪಾಟೀಲ್, ನಿತಿನ್ ಸಂಪಕಳೆ, ಶ್ರೀಕಾಂತ್ ಕಾಳಜೆ, ರಾವ್ಸಾಹೇಬ್ ಪಾಟೀಲ್, ಭರತೇಶ್ ಉದ್ದಾವೆ, ಸಂಭಾಜಿ ಡಾಂಗೆ, ಸಂಜಯ್ ಪಾಟೀಲ್, ಅನುರಾಗ್ ದೀಕ್ಷಿತ್, ದಸ್ತಗಿರಿ ಅಪ್ಪಾರಾಜ್, ಶ್ರೀಮತಿ ಪೂಜಾ ಗಿಂಡಲ್, ಮಂಗಲ್ ಕರ್ವೆ, ಮೋಹನ್ ನಾಯಕ್, ಸಂತಕೋಮುರ್ದಿ ಸಂತೋಷ್ ಸಂದೇಸರ್, ಮಲ್ಲಪ್ಪ ಅಕ್ಕೋಳೆ, ನಿವೃತ್ತ ಜಿಲ್ಲಾ ನ್ಯಾಯಾಧೀಶರ ಸುಭಾಷ್ ವಾಸ್ಕಲೆ, ಅಪ್ಪಣ್ಣ ಸಿರ್ಗಾವೆ, ಶ್ರೇಯಾ ಅಕಡೆ, ಸಾಗರ್ ಮಿರ್ಜೆ, ಋತುಜಾ ಪಾಟೀಲ್, ಸನ್ನಿತ್ ಚಂದಿಗಡೆ ಸೇರಿದಂತೆ ಬಂಬಳವಾಡಿ ಶಾಖೆಯ ಎಲ್ಲ ನಿರ್ದೇಶಕರು, ಮುಗುಳಿ ಶಾಖೆಯ ಎಲ್ಲ ನಿರ್ದೇಶಕರು ಹಾಗೂ ಸದಸ್ಯರು ವರ್ಗದ ಸಂಸ್ಥೆಯ ಹಿತೈಷಿಗಳು ಹಾಗೂ ಠೇವಣಿದಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. ಅಂಬಿಕಾ ಹಣಬರೂರು ಸಂಚಾಲಕರಾಗಿ ಸಂಜಯ್ ಪಾಟೀಲ್ ವಾಗ್ದಾನಾರ್ಪಣೆ ಮಾಡಿದರು. ಸಭೆಯ ಕೊನೆಯಲ್ಲಿ ಉಪಸ್ಥಿತ ಎಲ್ಲರಿಗೂ ಸದಸ್ಯರಿಗೂ ಊಟ ವ್ಯವಸ್ಥೆ ಮಾಡಲಾಯಿತು. ಸದಲಗಾ ನಗರದ ಪ್ರತಿನಿಧಿ ಅಣ್ಣಾ ಸಾಹೇಬ್ ಕದಂ.
ಆಗಮಿಸಿದ ನನ್ನೆಲ್ಲ ಸದಸ್ಯ ಬಂಧುಗಳಿಗೆ ಸ್ವಾಗತವನ್ನು ಕೋರುತ್ತಾ, ಈ ಸಭೆಗೆ ಆಗಮಿಸಿದಂತಹ ಸಲಹಾ ಸಮಿತಿ ಸದಸ್ಯರು, ಆಡಳಿತ ಮಂಡಳಿ ಸದಸ್ಯರು, ಅದೇ ಪ್ರಕಾರ ಮುಗುಳಿ ಹಾಗೂ ಬೊಂಬಲವಾಡ ಶಾಖೆಯ ಎಲ್ಲ ಸಲಹಾ ಸಂಚಾಲಕರು ಸ್ವಾಗತ. ಸ್ಟಾರ್ಟ್ ಮಾಡಬೇಕಾದಂಥ ಚಿಂಚಣಿ ಹಾಗೂ ಪಟ್ಟಣಕುಡಿ ಶಾಖೆಯ ಸಂಚಾಲಕ ಮಂಡಳಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಅದೇ ಪ್ರಕಾರ ಈ ನಮ್ಮ ಪ್ರತಿ ವರ್ಷ ನಾವು ಒಂದು ಸಂಪ್ರದಾಯವನ್ನು ಬೆಳೆಸ್ಕೊಂಡು ಬಂದಂಥ ಸಂಪ್ರದಾಯ ಅಂದ್ರೆ, ಬೇರೆ ಬೇರೆ ಒಂದು ಕ್ಷೇತ್ರದಲ್ಲಿ ಸಾಧನೆಗೈದಂಥ ಹಾಗೂ ನಿವೃತ್ತಿ ಹೊಂದಿದಂಥ ಎಲ್ಲ ಗಣ್ಯಮಾನ್ಯರಿಗೆ ಸತ್ಕಾರವನ್ನು ನಾವು ಮಾಡ್ತಿರ್ತೇವೆ.